ನಾವು ಕೇವಲ ಸ್ಟೇಜ್ ಮೇಲೆ ಜನಪ್ರತಿನಿಧಿಗಳು, ರಾಜಕಾರಣಿಗಳು ಅನ್ನೋದಕ್ಕಿಂತ ಇವತ್ತೊಂದು ಸಂಸ್ಕಾರ ಕೊಟ್ಟು ಜನಪ್ರತಿನಿಧಿಗಳನ್ನ ಮಾತ್ರ ನಾವು ನೋಡಬಾರ್ದು. ಇವತ್ತು ಸಮಾಜದಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಾವಿವತ್ತು ಮೇಲ್ಗೈ ಸಾಧು, ಸರ್ಕಾರಿ ಅಧಿಕಾರಿಗಳು ಇರ್ಬೋದು, ಬೇರೆ ಬೇರೆ ಕ್ಷೇತ್ರ, ಸಾಫ್ಟ್ವೇರ್ ಇರ್ಬೋದು, ಜಡ್ಜ್ಗಳು ಇರ್ಬೋದು, ಇವತ್ತು ಪ್ರಪಂಚ ವಿಶಾಲವಾಗಿದೆ. ಕೇವಲ ನಾವು ನೋಡೋದು ಯಾರೋ ಚೀಫ್ ಮಿನಿಸ್ಟ್ರು, ಮಂತ್ರಿ, ಎಮ್ ಎಲ್ ಎ ಇಷ್ಟನ್ನ ಬಿಟ್ಟು ನಾವು ಈಚೆ ಬರ್ಬೇಕು. ಯಾವ ರೀತಿ ಏನು ನಮ್ಮ ಬ್ರಾಹ್ಮಣ ಸಮಾಜ ಇದೆ, ಅವ್ರು ಎಲ್ಲಾ ಕಡೆನೂ ವ್ಯಾಪಿಸಿ ಯಾವ ರೀತಿ ನಮ್ಮ ಅಧಿಕಾರವನ್ನ ಇವತ್ತು ಅವರು ಸಂರಕ್ಷಿಕೊಂಡಿದ್ದಾರೆ, ನಾವು ಕೂಡ ಎಲ್ಲಾ ಒಂದು ಪ್ರದೇಶಗಳನ್ನು ಕೂಡ ನಮ್ಮ ಒಂದು ಮುಂದಿನ ಪೀಳಿಗೆಯವರು ಏನು ಶೈಕ್ಷಣಿಕದ ಮುಖಾಂತರ, ಶಿಕ್ಷಣದ ಮುಖಾಂತರ ನಾವೆಲ್ಲರೂ ಕೂಡ ಮೇಲ್ಪಂಕ್ತಿಗೆ ಸೇರ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ತಂದೆಯವರಾದಂಥ ಜಿ ಎಸ್ ಬಸವರಾಜ್ ಅವರು ಬರಬೇಕಿತ್ತು. ಅವರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಇವತ್ತು ಸ್ವಲ್ಪ ತೊಂದರೆ ಆಗಿರೋದ್ರಿಂದ ಅವರ ಪರವಾಗಿ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೇನೆ. ಈ ಸಂದರ್ಭದಲ್ಲಿ ಕೇಂದ್ರದ ನಮ್ಮ ಏನು ನೊಳಂಬ ಸಂಘದ ಎಲ್ಲ ನಮ್ಮ ಕಾರ್ಯಕಾರಿಣಿ ಸಮಿತಿಯವರು ಅತ್ಯಂತ ಯಶಸ್ವಿಯಾಗಿ ಇಲ್ಲಿನ ಸ್ಥಳೀಯ ಶಾಸಕರಾದಂಥ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಕ್ಕಂತ ನಮ್ಮ ಚಂದ್ರಪ್ಪನವರು ಕೂಡ ಇಲ್ಲಿ ಸಹಕಾರ ಕೊಟ್ಟು ಈ ಒಂದು ಭಾಗದಲ್ಲಿ ದೊಡ್ಡ ಒಂದು ಜಾಗದಲ್ಲಿ ಇವತ್ತು ಅತ್ಯಂತ ಯಶಸ್ವಿಯಾಗಿ ಸಿದ್ದರಾಮ ಜಯಂತಿಯನ್ನು ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಯಶಸ್ಸು ಕೊಟ್ಟಂತ ಎಲ್ಲ ನಮ್ಮ ಸಮಾಜದ ಮುಖಂಡರಿಗೆ, ಮುಖ್ಯವಾಗಿ ಕಾರ್ಯಕ್ರಮದ ಉದ್ಘಾಟನೆ ಮಾಡಿ ಯಶಸ್ವಿ ಮಾಡಿದಂತ ಬಿ ಎ ವಿಜಯಣ್ಣನವರಿಗೆ ನಿಮ್ಮೆಲ್ಲರಿಗೂ ಕೂಡ ಅಭಿನಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.
ಜ್ಯೋತಿ ಗಣೇಶ್ ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನ ಸಮರ್ಪಿಸಿದ ಕಾರ್ಯಕ್ರಮಕ್ಕೆ ಆಗಮಿಸಿ ನೊಳಂಬ ಸಿರಿ ಸಂಪದ ಸ್ಮರಣ ಸಂಚಿಕೆಯನ್ನ ಬಿಡುಗಡೆಗೊಳಿಸಿ ನಾವು ಹೇಗೆ ಸನ್ನದ್ಧರಾಗಬೇಕು, ಅಧಿಕಾರವನ್ನ ಪಡೆದುಕೊಳ್ಬೇಕು ಅಂತ ಬೇರೊಂದು ಸಮುದಾಯದ ಉದಾಹರಣೆಯನ್ನ ಕೊಟ್ಟು ಜಾಗೃತ ನುಡಿಗಳನ್ನ ಆಡಿದ್ದಾರೆ ಅಂತ ಹೇಳಿದೆ ತಪ್ಪಾಗ್ಲಿಕ್ಕಿಲ್ಲ. ಅವರಿಗೆ ಪ್ರೀತಿಯ.